ತಮ್ಮೆಲ್ಲರಿಗೂ ಹೃದಯ ತುಂಬಿದ ನಮಸ್ಕಾರ. SDM, the name SDM, it has a beautiful phonetic effect like Om, Shri Dharmasthala Manjunatheshwara. ಈ SDM ಅನ್ನುವ ಪದವನ್ನು ಉಚ್ಚರಿಸುವಾಗ ಅಥವಾ ಕೇಳುವಾಗ ಒಂದು ಅಸ್ಮಿತೆ ಜಾಗೃತವಾಗ್ತದೆ. It's a very new identity. ಆ ಅಸ್ಮಿತೆಯಲ್ಲಿ ಆಯುರ್ವೇದ ಇರ್ಬೋದು, ಚಿಕಿತ್ಸಾ ಗುಣಗಳಿರುವಂತಹ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಪ್ರಕೃತಿಗೆ ಮರಳಿ ನಡೆಯುವಂತಹ ನ್ಯಾಚುರೋಪತಿ ಇರ್ಬೋದು, ಅಥವಾ ನಾವು ಇರುವಂತಹ ನ್ಯಾಯ ಸೂತ್ರವನ್ನು ಹಿಡಿದ ಕಾನೂನು ಶಿಕ್ಷಣ ಇರ್ಬೋದು. ಈ ಕ್ಷೇತ್ರಗಳಿಗೆ ಮಕ್ಕಳನ್ನು ತಯಾರು ಮಾಡುವಂತಹ ಶಾಲೆಗಳಿರ್ಬೋದು, ಪ್ರಾಥಮಿಕ ಶಾಲೆಗಳಿರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಹೈಯರ್ ಸೆಕೆಂಡರಿ ಕಾಲೇಜ್ ಇರ್ಬೋದು. ನಮಗಿಂತ ಭಿನ್ನವಾದ ಮಾತು ಬಾರದ ವಿದ್ಯಾರ್ಥಿಗಳನ್ನು ಮುಖ್ಯವಾಹಿನಿಯ ವಿದ್ಯಾರ್ಥಿಗಳೊಟ್ಟಿಗೆ ಬಾಲ್ಯದಿಂದಲೇ ಪೋಷಿಸುವಂತಹ ಮಂಗಳಜ್ಯೋತಿ ಸಮಗ್ರ ಶಾಲೆ ಇರ್ಬೋದು. ಎಲ್ಲ ಕಡೆಯಲ್ಲೂ ಕಾಣುವುದು ಒಂದು ದಿವ್ಯ ಸ್ಪರ್ಶ, ಮಿಡಾಸ್ ಟಚ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ. ಈ ಮಿಡಾಸ್ ಟಚ್ ಅನ್ನುವ ಪದ, ಮಿಡಾ ಮುಟ್ಟಿದ ಎಲ್ಲವೂ ಚಿನ್ನವಾದ ಹಾಗೆ ಪರುಷ ಗುಣವುಳ್ಳ ಗುರು ಯಾವುದನ್ನು ಮುಟ್ಟಿದರೂ ಅದು ಚಿನ್ನವಾಗುತ್ತದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬದುಕಿನಲ್ಲಿ ಅವರು ಮಾಡಿರುವಂತಹ ಎಲ್ಲ ಸಾಧನೆಗಳು ಕೂಡ ಅವರ ಸ್ಪರ್ಶಕ್ಕೆ, ಅವರ ಸಂಪರ್ಕಕ್ಕೆ ಬಂದ, ನೇರವಾಗಿ ಬಂದ ಮತ್ತು ತಮ್ಮ ಶಿಕ್ಷಣ ಸಂಸ್ಥೆಗಳ ಮೂಲಕ ಪರೋಕ್ಷವಾಗಿ ಬಂದ ನಮ್ಮೆಲ್ಲರಿಗೂ ಪರುಷ ಗುಣವಾಗಿದೆ. ಈ ಪರುಷ ಗುಣ ಒಬ್ಬ ವ್ಯಕ್ತಿಗೆ ಬರುವುದು ಅಂತ ಹೇಳಿದರೆ ಎಲ್ಲಿಂದ ಬರ್ತದೆ? ತಪಸ್ಸಿಂದ ಬರ್ತದೆ, ತ್ಯಾಗದಿಂದ ಬರ್ತದೆ. ಋಷಿ ಮುನಿಗಳ ಬದುಕನ್ನು ನಾವು ಗಮನಿಸಿದರೆ ಅಲ್ಲಿ ಇರುವಂಥದ್ದು ಅಂತಹ ಒಂದು ನಿಷ್ಠೆ, ಅಂತಹ ಏಕಾಗ್ರತೆ, ಅಂತಹ ಸಹಿಷ್ಣುತೆ, ಅಂತಹ ಕಮಿಟ್ಮೆಂಟ್ ಅಥವಾ ಸಮರ್ಪಣಾ ಭಾವ ಮತ್ತು ತ್ಯಾಗಭಾವ. ಬಹಳಷ್ಟು ಜನರಿಗೆ ಒಬ್ಬ ಕೀರ್ತಿಗೆ ಭಾಜನರಾದ ವ್ಯಕ್ತಿಯನ್ನು ನೋಡುವಾಗ ಅವರ ಕೀರ್ತಿಯಲ್ಲಿ ಹೊಳೆಯುವುದನ್ನು ಮಾತ್ರ ನಾವು ನೋಡ್ತೇವೆ. ಆ ಕೀರ್ತಿಯ ಹಿಂದೆ ಮಾಡಿದಂತಹ ತ್ಯಾಗಗಳು, ಬದುಕಿನ ಭವದ ಭೋಗದಿಂದ ಆಚೆ ನಿಂತು ಅನೇಕ ರೀತಿಯಲ್ಲಿ ತಮ್ಮ ಸಮಯವನ್ನು ಒಂದು ಧ್ಯೇಯಕ್ಕೆ ಮೀಸಲಾಗಿಡುವಂತಹ ಸಮರ್ಪಣಾ ಭಾವ ಮತ್ತು ಅದರಲ್ಲಿ ಪರಿಣತರಾಗಿ ಒಂದರ ಮೇಲೆ ಇನ್ನೊಂದು, ಮತ್ತೊಂದು, ಮಗದೊಂದು ಕೊಡುಗೆಗಳನ್ನು ಸಮಾಜಕ್ಕೆ ಕೊಡುವಂತಹ ವಿಶಿಷ್ಟತೆಯನ್ನು ನಾವು ಮರೆತು ಬಿಡುತ್ತೇವೆ. ನಾನಿಲ್ಲಿ SDM ಅಸ್ಮಿತೆಯನ್ನು ತೆರೆದಿಡುವುದು ಅದೇ ಕಾರಣಕ್ಕೆ. I have to unveil SDM identity which acted like a Midas touch in my life. ನನ್ನ ಬದುಕಿನಲ್ಲಿ ಅದು ಹೇಗೆ ಪರಿಣಾಮ ಬೀರಿತು ಅನ್ನುವುದನ್ನು ಅನೇಕ ಸಂದರ್ಭಗಳ ಮೂಲಕ ಹೇಳ್ತೇನೆ. ಅದು ನನ್ನ ವೈಯಕ್ತಿಕವಾದಂತಹ ಒಂದು ಕಥನ. ಅದಕ್ಕೆ ಯಾವುದೇ ರಾಜಕೀಯ ಸ್ಪರ್ಶವೂ ಇಲ್ಲ, ಯಾವುದೇ ರಾಜಕೀಯಕ್ಕೆ ಅತೀತವಾಗಿಯೂ ಅದು ಇಲ್ಲ. ಯಾಕೆಂದರೆ ರಾಜಕೀಯದಿಂದ ಗಳಿಸಲಾಗದ್ದನ್ನು ವಿದ್ಯೆಯಿಂದ, ಜ್ಞಾನದಿಂದ ನಾವು ಗಳಿಸಲು ಸಾಧ್ಯವಿದೆ. ಸಮಾಜ ಸೇವೆಯಿಂದ ಅದೇ ತೃಪ್ತಿ ನಮ್ಮ ಬದುಕಿಗೆ ಬರಲು ಸಾಧ್ಯ ಇದೆ ಅನ್ನುವುದನ್ನು ತೋರಿಸಿಕೊಟ್ಟ ಅಸ್ಮಿತೆ SDM. ಹೇಗೆ ಅಂತ ನಾನು ಹೇಳ್ತೇನೆ. ಇವತ್ತಿನ ದಿವಸ ನಾನು ಕಾಲೇಜಲ್ಲಿ ಇರಬೇಕಾಗಿತ್ತು. ಭಾನುವಾರದ ದಿನ ಆದರೂ ನಮ್ಮ ಜಿಲ್ಲೆಯ ಕ್ರೈಸ್ತ ಸನ್ಯಾಸಿನಿಯರು, 59 ಕ್ರೈಸ್ತ ಸನ್ಯಾಸಿನಿಯರು ನಮ್ಮ ಕಾಲೇಜನ್ನು ಸಂದರ್ಶಿಸುವವರಿದ್ದರು. ಹಾಗಾಗಿ ಡಾಕ್ಟರ್ ತಾರಾನಾಥ್ ಮೋಹನಾಳ್ವರು ಅವರು ಆಯೋಜಿಸಿದ ಈ ಕಾರ್ಯಕ್ರಮಕ್ಕೆ ಬರುವುದು ಬಹಳ ಕಷ್ಟವಿತ್ತು. ನಾನು ಅವರ ತಂಡದ ನಾಯಕಿ ಸಿಸ್ಟರ್ ಒಬ್ಬರಿಗೆ ಹೇಳಿದೆ, ಹೀಗೀಗೆ ನಾನು ಹೋಗಲೇಬೇಕು, ನಾನು ಅಲ್ಲಿನ ಹಳೆ ವಿದ್ಯಾರ್ಥಿನಿ ಮತ್ತು ಈ ಸಂದರ್ಭದಲ್ಲಿ ನಾನು ಹೋಗದೇ ಇದ್ದರೆ ಮುಂದೆ ನಾನು ಹೋದರೂ ಅದು ಅರ್ಥಪೂರ್ಣ ಆಗುವುದಿಲ್ಲ. ನಾವು ನಮ್ಮ ಅಸ್ಮಿತೆಯನ್ನು ಕಾಪಾಡುವಂತಹ ಕಾಲ ಬಂದಿದೆ ಮತ್ತು ಅದನ್ನು ಸುದೃಢವಾಗಿ ಸ್ಪಷ್ಟವಾಗಿ ಹಂಚಿಕೊಳ್ಳುವ ಕಾಲ ಬಂದಿದೆ. ಅದನ್ನು ಆಚರಿಸುವಂತಹ ಈ ಆಚರಣೆಯಲ್ಲಿ ನಾನು ಇರಲೇಬೇಕು. ನೀವು ಹೇಳಿ ನಾನು ಹೇಗೆ ಈ ಧರ್ಮ ಸಂಕಟದಿಂದ ಪಾರಾಗಬಹುದು ಕೇಳಿ. ಆ ಸಿಸ್ಟರ್ ಹೇಳಿದರು, ಧರ್ಮಸ್ಥಳವೇ ಹೋಗಿ, ಏನೇ ಅನನುಕೂಲವಾದರೂ ನೀವು ಇಲ್ಲದೆ ನಾವು ಅದನ್ನು ಸಹಿಸಿಕೊಂಡು ಅಲ್ಲಿ ಬರ್ತೇವೆ. ಯಾಕೆ ಅಷ್ಟು ಕಾಳಜಿಯಿಂದ ಸಿಸ್ಟರ್ ಹೇಳಿದರು ಕೇಳಿದರೆ, ಅದರ ಹಿಂದೆ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಧರ್ಮದ ಕೆಲಸದ ಒಂದು ಛಾಯೆ ಇದೆ. ಸಿಸ್ಟರ್ ಅವರಿಗೊಬ್ಬ ಅಣ್ಣ ಇದ್ದರು, ಒಬ್ಬ ಕೃಷಿಕ. ಇಲ್ಲೇ ಪಕ್ಕದ ಯಾವುದೋ ಹಳ್ಳಿಯಲ್ಲಿ ಬಹಳ ಬಡತನದಿಂದ ಅವರಿದ್ದರು. ಅವರಿಗೊಂದು ಕಾಯಿಲೆ ಬಂತು. ಆ ಕಾಯಿಲೆಗೆ ಒಂದು ಚಿಕಿತ್ಸೆಯನ್ನು ಮಾಡಿಸ್ಲಿಕ್ಕೆ ಅವರಿಗೆ 30,000 ರೂಪಾಯಿ ಅಗತ್ಯ ಇತ್ತು. ಬಾಕಿ ಎಲ್ಲ ಹಣ ಅವರು ಜೋಡಿಸಿದ್ರು, 30,000 ಇರಲಿಲ್ಲ. ಅವರು ತಮ್ಮ ಧರ್ಮದ ಅನೇಕ ಶ್ರೀಮಂತರ ಬಳಿ ಹೋದರು, ತಮ್ಮ ಧರ್ಮ ಸಂಸ್ಥೆಗಳ ಬಳಿ ಹೋದರು, ಯಾರೂ 5 ಪೈಸೆಯೂ ಕೊಡಲಿಲ್ಲ. ಯಾರೋ ಅವರಿಗೆ ಹೇಳಿದರು ಕಾವಂದರು ದಾನ ಮಾಡ್ತಾರೆ ಅಂತ. ಒಂದು ಬೆಳಗ್ಗೆ ಅವರು ಬಂದರು ಕಾವಂತರ ಹತ್ರ ತಮ್ಮ ಸಮಸ್ಯೆಯನ್ನು ಆಧಾರ ಮುಖೇನ ಅತ್ಯಂತ ವಿನೀತವಾಗಿ ಅವರು ವಿಷಾದಿಸಿಕೊಂಡರು. ಕಾವಂದರು ಆ ಕ್ಷಣಕ್ಕೆ ಬೇರೆ ಒಂದು ಪ್ರಶ್ನೆಯನ್ನು ಕೇಳದೆ 5 ನಿಮಿಷದಲ್ಲಿ ಅವರು ವರ್ಷಗಟ್ಟಲೆ ಮುಂದು ಹಾಕಿದ್ದ ಶಸ್ತ್ರಚಿಕಿತ್ಸೆಗೆ ಬೇಕಾದ ಒಂದು ಉಪಕಾರವನ್ನು ಮಾಡಿದರು. ಸಿಸ್ಟರ್ ಹೇಳಿದರು, ಇವತ್ತು ನನ್ನ ಅಣ್ಣ ಉಳಿದಿದ್ರೆ ಅದು ಅವರಿಂದ, ನೀವು ಹೋಗಿ, ನೀವು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ಹೀಗೆ ಇದು ಒಂದು ಉದಾಹರಣೆ ನನಗೆ ಏನನ್ನು ತೋರಿಸ್ತಂದ್ರೆ, ಧರ್ಮ ಅಂತ ಹೇಳುವುದು ಕತ್ತಿಯ ಅಲುಗಿನ ಹಾಗೆ, ಮತ್ತು ಈ ಕತ್ತಿಯ ಅಲುಗಿನ ಒಂದು ನಡೆಯನ್ನ ನಾವು ಅಭ್ಯಾಸ ಮಾಡುವುದು ಆ ನಿಷ್ಠೆಯಲ್ಲಿ. ನಾನು SDMನ ವಿದ್ಯಾರ್ಥಿನಿಯಾಗಿ ಕಾನೂನು ಶಾಸ್ತ್ರವನ್ನು ಓದುವಾಗ, ನ್ಯಾಯಶಾಸ್ತ್ರವನ್ನು ಓದುವಾಗ ನನಗೆ ಅನೇಕ ಇಂಥ ಅನುಭವಗಳು ಆಗಿರುವುದುಂಟು. ಅಂದರೆ ಇದರ ಅರ್ಥ, ಯಾರು ಧರ್ಮವನ್ನು ರಕ್ಷಿಸ್ತಾರೋ ಅವರನ್ನು ಧರ್ಮ ರಕ್ಷಿಸಿಯೇ ರಕ್ಷಿಸ್ತದೆ. ಇದು ನನ್ನ ನಂಬಿಕೆ ಮತ್ತು ನನ್ನ ಅನುಭವ. ನಾವಿಲ್ಲಿ ಈ ಅಸ್ಮಿತೆಯೊಟ್ಟಿಗೆ ಬೆಸೆದುಕೊಂಡಿರುವವರು ಯಾರಿಗೂ ಅದರ ಕುರಿತು ಸಂಶಯ ತಾಡುವುದು ಅಗತ್ಯವಿಲ್ಲ, ಅಥವಾ ಅದರ ಕುರಿತು ಯಾವುದೇ ಒಂದು ರೀತಿಯ ಭಯ ಅಥವಾ ಸಂಶಯದಿಂದ ಇರುವುದು ಅಗತ್ಯ ಇಲ್ಲ. ಯಾಕೆಂದರೆ ಕಾಲ ಅಂತ ಹೇಳೋದು ಮಾನವ ನೆಲೆಯಲ್ಲಿ ಒಂದು ಇದ್ದರೆ ಇನ್ನೊಂದು ಕಾಸ್ಮಿಕ್, ನಾನು ಕಾವಂತರಿಗೆ ಒಂದ್ಸರಿ ಫೋನಲ್ಲಿ ಅದನ್ನು ಹೇಳಿದ್ದೆ, ಕಾಸ್ಮಿಕ್ ಡಿಸೈನ್ ಅಂತ ಹೇಳ್ತೇವೆ ನಾವು. ಒಂದು ವಿಶ್ವದ ಒಂದು ಮಾದರಿಯಲ್ಲಿ ಕಾಲಕ್ಕೆ ಅದರದೇ ಆದ ಗತಿ ಇದೆ ಮತ್ತು ಇವೆಲ್ಲವೂ ನ್ಯಾಯದ ಒಂದು ಸೂತ್ರವಾಗಿ ಖಂಡಿತವಾಗಿ ಧರ್ಮದ ಜಯವಾಗಿಯೇ ಬರುತ್ತವೆ ಅನ್ನೋ ನಂಬಿಕೆ ನನಗಿದೆ. ಇನ್ನು ನನಗೆ ಒಮ್ಮೊಮ್ಮೆ ನಾವು ಬಾಲ್ಯದಲ್ಲಿ ಒಂದು ಹಾಡು ಹೇಳ್ತಾ ಇದ್ದೇವೆ, ಏಕೆ ಕುಣಿವೆ ತೂಕ ತಪ್ಪಿ ಸಾಕು ಕಾಲ ಭೈರವ, ನಾಕ ಹೋಗಿ ನರಕವಾಯಿತು, ಸಾಕು ಮಾಡು ಸ್ವೈರವ ಅಂತ. ಈಗ ನಾವು ಅದನ್ನೇ ಹೇಳಬೇಕಾಗಿದೆ, ಯಾಕೆ ತೂಕ ತಪ್ಪಿ ಕಾಲ ಭೈರವ ಕುಣಿತಾ ಇದ್ದಾನೆ? ಅಥವಾ ಇದೆಲ್ಲದರಿಂದ ಆಗ್ತಾ ಇರುವುದೇನು, ಮನುಜಲೋಕ ಮುದುರಿ ಹೋಯಿತು. ಈಗ ಆಗಿರುವಂಥದ್ದು ಅದು ಒಂದು ಮಾನವನ ಸೂಕ್ಷ್ಮ ಪ್ರಜ್ಞೆಯ ಬಿಳಿ ನೈದಿಲೆ ಅಪ್ಪಚ್ಚಿಯಾಗಿದೆ. ಈಗ ಆ ಸೂಕ್ಷ್ಮ ಪ್ರಜ್ಞೆಯನ್ನು ನಾವು ಮತ್ತೆ ಜಾಗೃತಗೊಳಿಸುವಂಥ ಅಗತ್ಯ ಇದೆ. ಈ ಬಾಂಧವ್ಯ ಇವತ್ತು ಮೋಹನಾಳ್ವರ ಒಂದು ಸಾರಥ್ಯದಲ್ಲಿ ಉಳಿದ ಎಲ್ಲ ಪ್ರಾಂಶುಪಾಲರು, ಪ್ರಾಧ್ಯಾಪಕರುಗಳು, ಹಳೆ ವಿದ್ಯಾರ್ಥಿಗಳ ಅಭಿಮಾನದ ಈ ಒಂದು ಸಾಗರದಲ್ಲಿ ನಮಗೆ ಕಾಣೋದು ಆ ಒಂದು ಸೂಕ್ಷ್ಮತೆ, ಆ ಒಂದು ಮೃದುತ್ವ. ನನಗೆ ಅನೇಕ ಬಾರಿ ಪೂಜ್ಯ ಕಾವಂದರ ಕೆಲಸದಲ್ಲಿ ಆ ಒಂದು ಮೃದುಲತೆ ನನಗೆ ಬಹಳ ಬಾರಿ ಕಂಡಿದೆ. ನನಗೆ ವೈಯಕ್ತಿಕವಾಗಿ ಅವರ ಸಂಪರ್ಕ ಸಾಧ್ಯ ಆದದ್ದು ಯಾವುದೋ ಒಂದು ಸಭಾಭವನದಲ್ಲಿ, ಒಂದು ಸಭಾ ಕಾರ್ಯಕ್ರಮದಲ್ಲಿ ನಾವು ವೇದಿಕೆಯನ್ನು ಹಂಚಿಕೊಂಡಾಗ ಮೊತ್ತ ಮೊದಲ ಬಾರಿಗೆ 2008ರಲ್ಲಿ. ಅದಕ್ಕಿಂತ ಮೊದಲು ನಾನಲ್ಲಿ ವಿದ್ಯಾರ್ಥಿನಿಯಾಗಿದ್ದೆ, ಅಲ್ಲಿ ಉಪನ್ಯಾಸಕಿಯಾಗಿದ್ದೆ. ಅನೇಕ ಅಧಿಕಾರದ ಸ್ತರಗಳ ಮೂಲಕ ನಾನು ದಾಟಿ ಅಲ್ಲಿ ಹೋಗಬೇಕಿತ್ತು. ನನ್ನ ಪೂಜ್ಯ ಗುರುಗಳಾದ ರಾಜೇಂದ್ರ ಶೆಟ್ಟಿಯವರು ಒಂದೆರಡು ಸಾರಿ ಇಂತಹ ಸಂಪರ್ಕಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಆದರೆ ನಮಗೆಲ್ಲ ಒಂದು ಏನೋ ಒಂದು ಗೌರವ, ಒಂದು ಭಯ, ಎದುರು ನಿಂತ ಕೂಡಲೇ ಮಾತಾಡಲಿಕ್ಕೆ ಸಾಧ್ಯ ಆಗೋದು. ಅಂದರೆ ನನಗೆ ನನ್ನ ತಂದೆಯವರು ಅಲ್ಲಿ ಕಾಣ್ತಿದ್ರು, ನಮ್ಮ ಹಿರಿಯರು ಕಾಣ್ತಿದ್ರು, ನಮ್ಮ ದೇವರುಗಳು ಕಾಣ್ತಾ ಇದ್ರು. ಹಾಗಾಗಿ ಆ ಪೂಜ್ಯತೆಯ ಎದುರು ಅನೇಕ ಬಾರಿ ನಾವು ಸಾಮಾನ್ಯ ಮನುಷ್ಯರ ಸಂಭಾಷಣೆಯನ್ನು ನಡೆಸುವುದಕ್ಕೆ ನನಗೆ ಸಾಧ್ಯ ಆಗ್ತಿರ್ಲಿಲ್ಲ. ಮತ್ತು ಅನೇಕ ಮಹಿಳೆಯರಿಗೆ ಅನೇಕ ಸಾಮಾಜಿಕ ಕಟ್ಟುಪಾಡುಗಳ ಕೆಲವು ಇತಿಮಿತಿಗಳು ಇವೆ. ಆದರೆ ಆ ಸಭೆಯಲ್ಲಿ ನಾನು ಮಾತಾಡಿದ ವಿಷಯವನ್ನು ಅವರು ಗ್ರಹಿಸಿದ ರೀತಿಯಲ್ಲಿ ಮತ್ತು ಅದಕ್ಕಿಂತ ಮೊದಲು ನನಗೆ ಅನೇಕ ಸಂದರ್ಭಗಳಲ್ಲಿ ಅವರ ಅತೀಂದ್ರಿಯ ಶಕ್ತಿ ನನಗೆ ಅನುಭವ ಆಗಿತ್ತು. ಕಾಲಾತೀತವಾದ ಒಂದು ದೃಷ್ಟಿ, ಕಾಲಾತೀತವಾದ ರೀತಿಯಲ್ಲಿ ಒಂದು ವಿಷಯವನ್ನ ಅದರ ಹಿಂದು ಮುಂದು, ಅದರ ಕಣ್ಣಿಗೆ ಕಾಣುವ ಆಯಾಮದ ಆಚೆ ನೋಡುವ ಒಂದು ವಿಶಿಷ್ಟವಾದ ಶಕ್ತಿ ಕಾವಂದರಿಗಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಈ ವೇದಿಕೆಯಲ್ಲಿ ಹೇಳ್ಕೊಳ್ತೇನೆ. ಅವರು ನಿಜವಾದ ಅರ್ಥದಲ್ಲಿ ದೇವಮಾನವ. ದೇವಮಾನವ ಯಾರು? ದೇವಮಾನವ ಮಾನವರ ಪರಿಮಿತಿಯಲ್ಲಿ.
ದಾಟಬಲ್ಲವರು. ಯೋಚನೆಯಲ್ಲಿ, ಶಬ್ದದ ಆಚೆಗೆ, ಹೃದಯದ ಒಂದು ಭಾಷೆಯಲ್ಲಿ ಬದುಕನ್ನು ಸ್ಪರ್ಶಿಸಬಲ್ಲವರು, ಪರುಷ ಗುಣವುಳ್ಳವರು ಮತ್ತು ತನ್ನ ಒಂದು ಶಕ್ತಿಯಿಂದ ಬಹಳಷ್ಟು ಜನರನ್ನು ಶಕ್ತರನ್ನಾಗಿ ಮಾಡಬಲ್ಲವರು. ಇದಕ್ಕಿಂತ ದೊಡ್ಡ ನಿದರ್ಶನ ಬೇಕೆ? ಇವತ್ತಿನ ಈ ಎಷ್ಟೋ ಲಕ್ಷಗಟ್ಟಲೆ ಹಳೆ ವಿದ್ಯಾರ್ಥಿಗಳ ಒಂದು ಸಣ್ಣ ತುಣುಕು ಮಾತ್ರ ಇಲ್ಲಿ ಇರುವಂಥದ್ದು. ಇಲ್ಲಿ ಇರುವ ಪ್ರತಿಯೊಬ್ಬರು ಯಾವುದೇ ಒತ್ತಡವಿಲ್ಲದೆ, ಈಗ ನಾನೇ ನನ್ನ ಉದಾಹರಣೆ ನಾನು ಹೇಳಿದೆ, ನನಗೆ ಆಯ್ಕೆ ಇತ್ತು ಬಾರದೇ ಇರುವ, ಆದರೆ ನಾನು ಬರಲೇಬೇಕು ಅನ್ನುವ ತುಡಿತದೊಂದಿಗೆ ನಾನು ಬಂದಿದ್ದೇನೆ. ಅದು ಯಾಕೆ ಸಾಧ್ಯ ಆಯಿತು? ಯಾಕೆಂದರೆ ನಮ್ಮ ಬದುಕಿಗೆ ಅಂತಹ ಒಂದು ಮಹತ್ತರವಾದ ಅಸ್ಮಿತೆಯನ್ನು SDM ನಮಗೆ ಕೊಟ್ಟಿದೆ. ಈ ಗುರುತಿಸುವಿಕೆಯನ್ನು ನಾನು ಅನೇಕ ರೀತಿಯಲ್ಲಿ ತಮ್ಮ ಮುಂದೆ ತೆರೆದಿಡಲಿಕ್ಕಿದ್ದೇನೆ. ನಮ್ಮ ಅನೇಕ ಶಿಕ್ಷಣ ಸಂಸ್ಥೆಗಳು ಮಂಗಳೂರಿನಲ್ಲಿ ಇರುವಂಥದ್ರ ಪರವಾಗಿ ನಾನು ಅಥವಾ ಅವುಗಳ ಒಂದು ಧ್ವನಿಯಾಗಿ ಮಾತಾಡೋದಾದರೆ, 1985ರಲ್ಲಿ ನಾನು ಪ್ರಥಮ ಬಾರಿಗೆ SDM ಕಾಲೇಜಿಗೆ ಹೋಗಿದ್ದೆ. ಆವಾಗ ನಾನು ವಿಜ್ಞಾನದ ವಿದ್ಯಾರ್ಥಿನಿ, ಮಿಷನರಿ ಕಾಲೇಜಲ್ಲಿ ಕಲಿತಾ ಇದ್ದೆ. ನಗರದ ಸರ್ವಶ್ರೇಷ್ಠ ಮಹಿಳೆಯರ ಎಕ್ಸ್ಕ್ಲೂಸಿವ್ ಮಿಷನರಿ ಕಾಲೇಜ್ ಸೆಂಟ್ ಆಗ್ನೆಸ್ನ ಸ್ಟೂಡೆಂಟ್ ನಾನು. ನಾನು ಹೋದದ್ದೊಂದು ಡಿಬೇಟ್ ಕಾಂಪಿಟಿಷನ್ಗೆ. ಆವಾಗ ನಮಗೆ ಎಲ್ಲ ಕಡೆ ಹೋಗಿ ಡಿಬೇಟ್ ಮಾಡಿ ದೊಡ್ಡ ರೋಲಿಂಗ್ ಶೀಲ್ಡ್ ತಗೊಂಡು ಬರುವ ಒಂದು ಹುಚ್ಚು ಆ ಕಾಲದಲ್ಲಿ. ಹಾಗೆ ಹೋಗಿದ್ದೆ. ನನಗೆ ಆ ಕಾಲೇಜಿನೊಳಗೆ ಕಾಲಿಟ್ಟು ಅಲ್ಲಿನ ವೇದಿಕೆಯಲ್ಲಿ ಸಂವಿಧಾನದ ಬಗ್ಗೆ ಮಾತಾಡಬೇಕಾಗಿದ್ದಂಥ ಕ್ಷಣ ಈಗಲೂ ನೆನಪಿದೆ. ಆವತ್ತು ನಾನು ಬದುಕಿನಲ್ಲಿ ನಿರ್ಧಾರ ಮಾಡಿದೆ, ಈ ಕಾಲೇಜಿನಲ್ಲಿ ನಾನು ಕಲೀಲೇಬೇಕು ಅಂತ. ಹಾಗೆ ಯಾವ್ದ್ಯಾವುದೋ ಮೈಸೂರು ಯೂನಿವರ್ಸಿಟಿ, Mangalore ಯೂನಿವರ್ಸಿಟಿಲಿ ಎಲ್ಲ ಕಡೆ, JNU ಅಲ್ಲಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲೆಲ್ಲ ಸಿಕ್ಕಿದ ಪ್ರವೇಶ ಪತ್ರಿಕೆಗಳನ್ನು ಆಚೆ ಇಟ್ಟು ನಾನು SDM ಅಲ್ಲಿ ಕಾನೂನಿನ ವಿದ್ಯಾರ್ಥಿ ಆಗಲು ಅನೇಕ ವೈಯಕ್ತಿಕ ಕಾರಣಗಳು ಕೂಡ ಇದ್ದವು. ಒಂದು, ನಮ್ಮ ಕುಟುಂಬದಲ್ಲಿ ಯಾವತ್ತೂ ತೀರದೇ ಇದ್ದ ವ್ಯಾಜ್ಯಗಳಿದ್ದವು. ಇವತ್ತು ನಾವು ವ್ಯಾಜ್ಯದಲ್ಲಿ ಇದ್ದೇವೆ. ಒಂದು ಸಲ ವ್ಯಾಜ್ಯ ಮುಗೀತದೆ, ಇನ್ನೊಬ್ರು ಯಾರಿಗೋ ತಗಾದೆ ತೆಗೆಯುವುದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ದುರಂತ ಇದು. ಇಲ್ಲಿ ತಗಾದೆ ತೆಗೆಯದಿದ್ರೆ ನಮಗೆ ಊಟ ಸೇರುವುದಿಲ್ಲ. ನಾನು ಕಾನೂನಿಗೋಸ್ಕರ, ಕಾನೂನನ್ನು ಕಲಿತು ಆ ತಗಾದೆಗಳನ್ನು ಮುಗಿಸ್ಲಿಕ್ಕೋಸ್ಕರ ನನ್ನ ವಿಜ್ಞಾನದ ಉನ್ನತ ಭವಿಷ್ಯವನ್ನು ಬಿಟ್ಟು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಕರಿಯರ್ ಅದು ಇದು ಎಲ್ಲವನ್ನು ಬಿಟ್ಟು ಬಂದರೆ, ಅಲ್ಲಿ 2 ವರ್ಷದಲ್ಲಿ ಕೋರ್ಟಿನ ಹೊರಗೆ 5 ವ್ಯಾಜ್ಯಗಳನ್ನು ನಾವು ಮುಗಿಸಿದ್ವಿ. ಇದು ಸಾಧ್ಯ ಆದದ್ದು ಕಣ್ಣಿಗೆ ಕಾಣದ ಅಲ್ಲಿನ ಅದೃಶ್ಯ ಶಕ್ತಿಗಳು ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ನಾನು ವಿಜ್ಞಾನದ ವಿದ್ಯಾರ್ಥಿ ಇದ್ದಾಗಲೂ ಉಜಿರೆ SDMಗೆ ಬರ್ತಾ ಇದ್ದೆ. ಇಲ್ಲಿ ನನ್ನ ಬದುಕಿನ ಪ್ರಪ್ರಥಮ ಆಧ್ಯಾತ್ಮಿಕ ಶಿಬಿರ ನಾನು ಅಟೆಂಡ್ ಆಗಿದ್ದು. ಯಾವ ಕಾಲೇಜಲ್ಲಿ ಕೂಡ ಆಧ್ಯಾತ್ಮಿಕ ಶಿಬಿರ ಅಂತ ಮಾಡುವುದಿಲ್ಲ, ಇಲ್ಲಿ ಮಾಡಿದ್ರು. ಇದು ಎಷ್ಟು ಜನ ಹಳೆ ವಿದ್ಯಾರ್ಥಿಗಳಿಗೆ ಇದು ಅನುಭವ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. 2, ರಾಷ್ಟ್ರೀಯ ನೆಲೆಯ ಪಾಲ್ಖಿವಾಲಾ ಮೆಮೋರಿಯಲ್ ಕಾಂಪಿಟಿಷನ್ಗೆ ಇಡೀ ಜಿಲ್ಲೆಯಲ್ಲಿ ಆಯ್ಕೆಯಾದದ್ದು SDM ಬಳಗ.
ಆ ಕಾಂಪಿಟಿಷನ್ಗೆ ಇಡೀ ಜಿಲ್ಲೆ ದೊಡ್ಡ ದೊಡ್ಡ ಡಿಬೇಟರ್ಸ್, ಮತ್ತೆ ಅಲ್ಲಿ ಚೀಟಿ ಎತ್ತಿ ಮಾತಾಡಬೇಕು. ಹಾಗಾಗಿ ಕೆಲವು ಬಾಯ್ ಹಾರ್ಟ್ ಓದ್ಕೊಂಡು ಬರೋರಲ್ಲಿ ಸರ್ವೈವ್ ಆಗ್ತಿರ್ಲಿಲ್ಲ. ನನಗೆ ಅಲ್ಲಿ 2 ಸಲ ರೋಲಿಂಗ್ ಶೀಟ್ ಸಿಕ್ಕಿದೆ. ಖಾವಂದರ ಕೈಯಿಂದಲೇ ನಾನು ಅದನ್ನು ಸ್ವೀಕರಿಸಿದೆ, ಬಹಳ ಎಳೆ ವಯಸ್ಸಿನಲ್ಲಿ. ಹಾಗಾಗಿ ನನಗೆ ಅದೆಲ್ಲ ಬಿಂದುಗಳನ್ನು ನಾನು ಜೋಡಿಸ್ತಾ ಹೋಗುವಾಗ ನನ್ನ ಬದುಕಿನ ಧ್ವನಿ ನ್ಯಾಯಶಾಸ್ತ್ರ ಅಂತ ಹೇಳೋದು ಸ್ಪಷ್ಟ ಆಯಿತು. ನಿಮಗೆ ಹೇಳ್ತೇನೆ, ನನ್ನ ಕ್ಲಾಸಲ್ಲಿ 80 ಹುಡುಗರಿದ್ದರೆ 7 ಮಂದಿ ಹುಡುಗಿಯರಿದ್ದರು. ಅದರಲ್ಲಿ 3 ಮಂದಿ ಹುಡುಗಿಯರು ಅವರು ಮದುವೆಯಾಗಿ ಮಂಗಳೂರಿಗೆ ಬಂದು ದಿನದಲ್ಲಿ ಟೈಮ್ ಪಾಸ್ ಮಾಡಲಿಕ್ಕೆ ಲಾ ಕಲಿತಾ ಇದ್ದವರು. ಉಳಿದ 3 ಮಂದಿ ಅವರ ಜಾತಕದಲ್ಲಿ ದಶೆ ಸರಿ ಇರಲಿಲ್ಲ ಅಂತ ಅದು ಸರಿಯಾಗಲಿಕ್ಕೋಸ್ಕರ ಲಾ ಕಲಿತಿದ್ದವರು. ನಾವು ಒಂದು ಧ್ಯೇಯ ಇಟ್ಕೊಂಡು ಬಂದು ಲಾ ಕಲಿತಾ ಇದ್ದವರು. ನಾವು ಬೆಳಗಿನ ಕ್ಲಾಸ್ ಆದ್ಮೇಲೂ ಕಾಲೇಜಲ್ಲಿ ಇರ್ತಿದ್ವಿ. ನಮ್ಮ ಮೇಷ್ಟ್ರು ರಾಜೇಂದ್ರ ಶೆಟ್ಟರು, ರವೀಂದ್ರರು ಎಲ್ಲರೂ ನಮಗೆ ಪ್ರೋತ್ಸಾಹ ಕೊಡ್ತಿದ್ರು. ನಾನೊಂದು ವಿದ್ಯಾರ್ಥಿನಿಯಾಗಿ ಪುರುಷ ಪ್ರಧಾನವಾದ ಕಾನೂನು ಕ್ಷೇತ್ರದಲ್ಲಿ ಬೆಳಿಲಿಕ್ಕೆ ಕಾರಣ ಆದದ್ದು SDM. ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿಯಲ್ಲಿ ಮಾತ್ರ ಸಾಧ್ಯ ಇರುವಂಥದ್ದು. ಒಬ್ಬ ತಾಯಿಯನ್ನು ಮುಂದಿಟ್ಟುಕೊಂಡು ಸೇವೆಯನ್ನು ನಡೆಸುವಂತಹ ಪರಂಪರೆ ನಮ್ಮಲ್ಲಿ ಇರುವುದರಿಂದಾಗಿ ಇದು ಇವತ್ತಾಗಿದೆ. ಇವತ್ತಿಗೂ ನಮ್ಮಲ್ಲಿ ಗಡಿ ಹಿಡಿಯುವವರಿಗೆ ಮುಕ್ಕಾಲ್ದಿಗೆ ಸಿಸ್ಟರ್ ಇರಬೇಕು, ಅವರ ಮದುವೆಯಾಗಿರ್ಬೇಕು, ಅಂದರೆ ಮಹಿಳೆಯ ಪ್ರಸ್ತುತಿಯಲ್ಲಿ ಅಗತ್ಯ ಇದೆ. ಹಾಗಾಗಿ ಈ ಜಿಲ್ಲೆ ಅನೇಕ ಕಾನೂನಿನ ತಜ್ಞರನ್ನು ರೂಪಿಸಲಿಕ್ಕೆ ಸಾಧ್ಯ ಆಯಿತು. ಅದು ನಮ್ಮ ಮಂಗಳೂರಿನ ಏಕೈಕ ಕಾನೂನು ಕಾಲೇಜು. ಕಳೆದ ವರ್ಷ 50ನೆಯ ಸ್ವರ್ಣ ಮಹೋತ್ಸವವನ್ನು ಆಚರಿಸಿದಾಗ ನಾನು ಬಹಳಷ್ಟು ನನ್ನ ವೈಯಕ್ತಿಕವಾದ ಹೃದಯದ ಮಾತುಗಳನ್ನಲ್ಲಿ ಹೇಳಿದ್ದೆ, ಅದು ವೈರಲ್ ಕೂಡ ಆಗಿತ್ತು. ಆದರೆ ಇವತ್ತಿನ ನನ್ನ ಸಂದರ್ಭ ಅದಕ್ಕಿಂತ ಸ್ವಲ್ಪ ವಿಶಾಲವಾದ ಸಂದರ್ಭ. ನಮ್ಮ ಕಾನೂನು ಕಾಲೇಜಿನ ಆಚೆ ಬಿಲ್ಡಿಂಗಲ್ಲಿ BBA college ಇದೆ. ನಾನು ವಿದೇಶದ ನನ್ನ ವೃತ್ತಿಗಳನ್ನು ಮುಗಿಸಿ ನಾನು ವಾಪಸ್ ಬರುವಾಗ BBA college ಕಾನೂನು ಕಾಲೇಜಿನ ಬಿಲ್ಡಿಂಗಿಗಿಂತಲೂ ವಿರಾಟ್ ರೂಪವಾದ ಬಿಲ್ಡಿಂಗನ್ನು ಪಡ್ಕೊಂಡು ಬಂದಿತ್ತು. ಯಾಕೆಂದರೆ ಅಲ್ಲಿ MBA ಶುರುವಾಗಿತ್ತು. ಆ ಕಾಲೇಜು ಸತತವಾಗಿ 4 ಬಾರಿ ನ್ಯಾಕಲ್ಲಿ ಎ ಸೈಕಲ್ ಆಯಿತು. ಈಚೆ ಕಡೆ ನಾನು ಕಲ್ತಿದ್ದ ಮತ್ತು ನಾನು ಕಲಿಸ್ತಾ ಇದ್ದ ಕಾಲೇಜು PG centre ಆಯಿತು, PhD centre ಆಯಿತು. ಬೆಳೀತಾ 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 ಹೋಯಿತು. ಎಲ್ಲಿವರೆಗೆ ಬೆಳೀತಾ ಹೋಯಿತು ಎರಡು ಶಿಕ್ಷಣ ಸಂಸ್ಥೆಗಳು ನಮ್ಮ ರಾಜ್ಯದಲ್ಲಿ ಗಮನಾರ್ಹವಾದ ರ್ಯಾಂಕ್ಗಳಲ್ಲಿ Mangaluru SDM law college top 20ಯಲ್ಲಿ, top 10ಲ್ಲಿ, top 6 ಬರ್ತಾ ಇದೆ. ಮತ್ತು ನಾವು ಸರ್ವೆಗಳನ್ನು ಹೇಳುವಾಗ ನಾವು ಹೇಳ್ತೇವೆ, ನಾವು ಅಲ್ಲಿನ ಹಳೆ ವಿದ್ಯಾರ್ಥಿಗಳು ಅಂತ. ಎಷ್ಟು ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ. ಈ ಅಸ್ಮಿತೆ ನಾನು ಹೇಳಿದ ಒಂದು ಸ್ತ್ರೀ ಕೇಂದ್ರಿತವಾದ ದೃಷ್ಟಿಕೋನ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಇರುವಂಥದ್ದು. ನಾವಾಗ ಎಳೆ ವಯಸ್ಸಲ್ಲಿ ಫಸ್ಟ್ ನನ್ನ ಜಾಬ್ SDM ಅಲ್ಲಿ, ನಂದು LLM ಮುಗಿಸುವ ಮೊದಲೇ ನನಗೆ ಇಲ್ಲಿ ಕೆಲಸ ಸಿಕ್ಕಿತ್ತು. ಎಷ್ಟು ಮಂದಿಗೆ ಆ ಅವಕಾಶ ಇದೆ? ನಮ್ಮ ಶಿಕ್ಷಕರು, ನಮ್ಮ ಆಗಿನ ಪ್ರಿನ್ಸಿಪಾಲು ಕಡಂಬ ಸರ್ ಈ ಅವಕಾಶಗಳನ್ನು ಮಾಡಿಕೊಟ್ರು. ಸರಿಯಾಗಿ ಫುಲ್ ಟೈಮ್ ಒಂದು ಪೂರ್ಣ ಪ್ರಮಾಣದ ಹುದ್ದೆ ಮಹಿಳಾ ಉಪನ್ಯಾಸಕಿಗೆ ಕಾನೂನು ಕಾಲೇಜಲ್ಲಿ ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಒಂದು ಮಹಿಳೆಯರೇ ಸಿಗುವುದಿಲ್ಲ, ಎರಡು ಇದ್ರೂ ಫುಲ್ ಟೈಮ್ ಯಾರು ಕೊಡಲಿಕ್ಕೆ ರೆಡಿ ಇಲ್ಲ. ನಿಮಗೆ ಮಗು ಆದರೆ, ನಿಮ್ಮ ಗಂಡ ಅಲ್ಲಿಗೆ ಹೋದರೆ, ಇಲ್ಲಿಗೆ ಹೋದರೆ ಅಂತ ಯಾವ ಕಿರಿಕಿರಿ ಪ್ರಶ್ನೆಗಳನ್ನು ಕೇಳದೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನು ಒಂದು ಪರಿಣತರು, ಒಂದು ಪ್ರೊಫೆಷನಲ್, ವೃತ್ತಿಪರರು ಅಂತ ಪರಿಗಣಿಸಿದ ಸಂಸ್ಥೆ SDM. ಇನ್ನು ನಾನು ಅಲ್ಲಿ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಸ್ಟೂಡೆಂಟ್ ಇರುವಾಗ ಮೊತ್ತ ಮೊದಲ ಬಾರಿಗೆ ನಾವು ಕಾನೂನು ನೆರವು ಶಿಬಿರವನ್ನು ಮಾಡಿದೆವು. ಆ ಕಾನೂನು ನೆರವು ಶಿಬಿರವನ್ನು ನಾವು ಹಳ್ಳಿಗಳಲ್ಲಿ ಮಾಡ್ತಾ ಇದ್ವಿ. ಅಲ್ಲಿಂದ ನಾವು ಜೈಲುಗಳ ಜೊತೆ ನಾವು ಸಂಪರ್ಕವನ್ನು ಸಾಧಿಸಿ ಜೈಲುಗಳಲ್ಲಿ ಕೂಡ ಕಾನೂನಿನ ಶಿಕ್ಷಣವನ್ನ, ಮನೋರಂಜನಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಅಂದ್ರೆ ಕೈದಿಗಳಂತಹ ಸೂಕ್ಷ್ಮ ಸ್ತರದ ಜನರನ್ನು, ಬಡವರನ್ನು, ಕಾನೂನು ನ್ಯಾಯದಿಂದ ವಂಚಿತರಾದವರನ್ನು, ಅಂತಹ ಒಂದು ದುರ್ಬಲರನ್ನು ತಟ್ಟುವಂತಹ ಒಂದು ಪ್ರಬಲವಾದ ಸಂದೇಶವನ್ನ ವಿದ್ಯಾರ್ಥಿನಿ ದಸೆಯಿಂದಲೇ ನನ್ನ ಮನಸ್ಸಿನಲ್ಲಿ ಬಿತ್ತಿದ್ದು SDM law college. ಇಷ್ಟೇ ಅಲ್ಲ, ಮುಂದುವರಿಸಿ ನಾನು ಹೇಳಬೇಕಾದ್ರೆ ಸಂಸ್ಥೆಯನ್ನ ಕಟ್ಟುವ ರೀತಿಯನ್ನ ನಾನು ಕಲ್ತದ್ದು SDM ಅಲ್ಲಿ. ಹೇಗೆ? ಯಾಕೆಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿದ್ದ BBA college ಮತ್ತು ಲಾ ಕಾಲೇಜು ಎರಡರ ಮಧ್ಯೆ ಒಂದು ರೀತಿಯ osmosis, in English we say osmosis, ಎರಡರ ಮಧ್ಯೆ ವಿಚಾರಗಳ ಸಂಘರ್ಷ ಇಲ್ಲದೆ ಸಂಕೀರ್ಣತೆ ಇರುವಂತೆ ನೋಡಿಕೊಂಡಂತಹ ವೃತ್ತಿಪರತೆ SDM ಅಲ್ಲಿತ್ತು. ಆಗಾಗ ಖಾವಂದರು ಅಥವಾ ಅವರ ಕುಟುಂಬದ ಹಿರಿಯ ಸದಸ್ಯರು ನಮ್ಮಲ್ಲಿ ಸಮಿತಿಯ ಮೂಲಕ ಯಾವಾಗಲೂ ಸಂದರ್ಶಿಸಿದ್ರು ಕೂಡ ಅತ್ಯಂತ ವೃತ್ತಿಪರವಾಗಿ ಅವರು ನಡ್ಕೊಂಡದ್ದು ನನಗೆ ನೆನಪಿದೆ. ಇನ್ನೊಂದು ನಾನು ಅಲ್ಲಿ ಕಂಡದ್ದು ವಿಶಾಲತೆ ಮತ್ತು ಉದಾರತೆ. ನಾನೀಗ ಒಂದು ಸಂಸ್ಥೆಯ ಡೀನ್ ಆಗಿ ನಮ್ಮ ಸಂಸ್ಥೆ ನಾನು ಹೋದಾಗ ಒಂದು ನಿರ್ದಿಷ್ಟ ರೆವೆನ್ಯೂ ಮಾಡ್ತಿತ್ತು. 18 ವರ್ಷದಲ್ಲಿ ಆ ರೆವೆನ್ಯೂ 300 ಪಟ್ಟು ಹೆಚ್ಚಾಗಿದೆ. ಅದೇ ರೀತಿಯಲ್ಲಿ ನಮ್ಮ SDM ಅಲ್ಲಿ ಆಗ ಎಷ್ಟು 70 ವಿದ್ಯಾರ್ಥಿಗಳಿಂದ ಶುರುವಾದ ನಮ್ಮ BBA institute ಇವತ್ತು 1500 ವಿದ್ಯಾರ್ಥಿಗಳವರೆಗೆ ಬೆಳೆದಿದೆ. ಆಮೇಲೆ ನಮ್ಮ MBA ಕಾಲೇಜುಗಳು, SDM ಅಸ್ಮಿತೆಯನ್ನು ಒಳಗೊಂಡಂತಹ MBA ಕಾಲೇಜುಗಳು ತಾವು ಪ್ರೇರೇಪಿಸಿದ, ತಾವು ಪ್ರೇರಣೆಯಾದ ಅನೇಕ ಉದ್ಯಮಿಗಳಿಗೆ ತಾಯ್ನಾಡಾಗಿದೆ. ಅದು SDMನ ಅಸ್ಮಿತೆ. ತಾನು ಬೆಳೆಯುವುದು, ತನ್ನ ಸುತ್ತಲಿನ ಒಂದು ಜಗತ್ತನ್ನು ಬೆಳೆಸುವುದು, ತನ್ನ ಶಕ್ತಿಯನ್ನು ಹರಿಸಿ ಅನೇಕ ಸಂಸ್ಥೆಗಳನ್ನು ಹುಟ್ಟುಹಾಕಿ. ಇವತ್ತು ಸಿಂಬಯಾಸಿಸ್ ಅಲ್ಲಿ ನಾನಿದ್ರೆ ತಮ್ಮದೇ ಒಂದು ರಿಸ್ಕ್ ಅನ್ನು ತಗೊಂಡು ಸಂಸ್ಥೆ ಸ್ಥಾಪಿಸಿದ ಗಣೇಶ್ ರಾವ್ ಅವರಿದ್ದಾರೆ, ಕರಾವಳಿ ಸಮುದಾಯದವರು, ವಿಶಾಲ್ ಹೆಗ್ಡೆ ಅವರಿದ್ದಾರೆ, ನಿಟ್ಟೆ ಗ್ರೂಪಿನವರು. ಇವರೆಲ್ಲ SDMನ ಉಪಕೃತರು. ಅನೇಕ ಕಲಾವಿದರನ್ನು ರೂಪಿಸಿದಂತಹ ಸಂಸ್ಥೆ ಅದು, ಅನೇಕ ನ್ಯಾಯಾಧೀಶರನ್ನು ರೂಪಿಸಿದ ಕಾಲೇಜು. ಇವತ್ತು ನಿನ್ನೆ ಮೊನ್ನೆಯಲ್ಲಿ ಕರ್ನಾಟಕ ಹೈಕೋರ್ಟಲ್ಲಿ ಸ್ವೇರಿಂಗ್ ಇನಾದ ತ್ಯಾಗರಾಜ ಇನವಳ್ಳಿ, ನಾನು ಕಾಲೇಜಲ್ಲಿರುವಾಗ ಅವರು ವಿದ್ಯಾರ್ಥಿಯಾಗಿದ್ದರು. ಮುಂದೆ ನಾನು ಒಂದು ವರ್ಷ ಅವರಿಗೆ ಕಲಿಸುವ ಅವಕಾಶ ನನಗಿತ್ತು. ನಟರಾಜ್ ಅವರು ವಿದ್ಯಾರ್ಥಿಯಾಗಿದ್ದರು, ಇವತ್ತು ಭಾರತ ಸರ್ಕಾರದ ಅಡಿಷನಲ್ ಸಾಲಿಸಿಟರ್ ಜನರಲ್. ಆಮೇಲೆ ನಟರಾಜ್ ಅವರ ಮಗಳಿಗೆ ಶಿಕ್ಷಣವನ್ನು ಕೊಡುವಾಗ ಜಿಂದಲ್ ಸಂಸ್ಥೆಯವರು ಹೇಳಿದ್ರು, ಯಾಕೆಂದ್ರೆ ಅವರು ದೊಡ್ಡ ಹುದ್ದೆಯಲ್ಲಿದ್ರು, ಹಾಗೆ ಡೆಲ್ಲಿ ಕಡೆಯವರೆಲ್ಲ ಅವರನ್ನು ಸೆಳೀಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವ್ರು ಹೇಳಿದ್ರು, ನಾನು ಕಲಿತ ಕಾಲೇಜಿನ ನನಗೆ ಕಲಿಸಿದ ಟೀಚರ್ ಎಲ್ಲಿದ್ದಾರೆ ಅಲ್ಲಿ ನನ್ನ ಮಗಳು ಓದ್ತಾಳೆ. ಅವರಿಗೆ ಹೇಳಿದ್ರು, ಅಂಥವರು 1000 ನನ್ನ ಹತ್ರ ಅವರು ಹೇಳಿದರು. ಅಲ್ಲಿಯವರು ಯಾರು ಅಂತ ಹೇಳುವುದು ನನಗೆ ಗೊತ್ತಿದೆ, ಆದರೆ ದಯವಿಟ್ಟು ನನಗೆ ಇನ್ನು ನೀವು ಕೇಳಬೇಡಿ, ಅಲ್ಲಿಗೆ ನಾನು ಕಳಿಸ್ತೇನೆ. ಇದೆಲ್ಲ ನಾವು ಸಂಸ್ಥೆಯನ್ನು ಕಟ್ಟುವುದನ್ನು ಕಲ್ತದ್ದು ಇಲ್ಲಿ. ನಾನು ಹೇಳಿದೆ, ನ್ಯಾಯದ ಧ್ವನಿಯನ್ನು ಕಲ್ತದ್ದಿಲ್ಲಿ, ಉದಾರತೆಯನ್ನು ಕಲ್ತದ್ದಿಲ್ಲಿ, ಸ್ತ್ರೀ ಕೇಂದ್ರಿತವಾದ ನಿರ್ದಿಷ್ಟವಾದ ಒಂದು ಭಕ್ತಿಭಾವವನ್ನು, ಭ್ರಾತೃಭಾವವನ್ನು, ಸೋದರಿತ್ವವನ್ನು ಕಲ್ತದ್ದು ನಾವು ಇಲ್ಲಿ. ನನಗೆ ಆಗ ಎಳೆ ವಯಸ್ಸು, ಯಾರಾದರೂ ಹುಡುಗಿಯರನ್ನು ಯಾರಾದರೂ ಚುಡಾಯಿಸಿದರೆ ಅಲ್ಲಿ ಹೋಗಿ ಆ ಹುಡುಗಿಯರ ಪರವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಆ ಹುಡುಗಿಯರನ್ನು ವೆಹಿಕಲಲ್ಲಿ ಕರ್ಕೊಂಡು ಬಂದು ಬೇರೆ ಕಡೆ ಇಡುವುದು, ಅವರಿಗೋಸ್ಕರ ಹೋಗಿ ಹೋರಾಟ ಮಾಡೋದು ನಾನು ಮಾಡಿದ್ದೇನೆ. ನಾನು ವಿದ್ಯಾರ್ಥಿನಿ ಆಗಿದ್ದಾಗ, ನಾನು ಉಪನ್ಯಾಸಕಿ ಆಗಿದ್ದಾಗ ಒಂದು ದಿನವಾದರೂ ನನ್ನ ಪ್ರಿನ್ಸಿಪಲ್ ಶಶಿಕಲಾ ಹೀಗೆ ಯಾಕೆ ಮಾಡಿದೆ ಅಂತ ಕೇಳಲಿಲ್ಲ. ಒಂದೇ ಮಾತು ಹೇಳಿದರು, ಸ್ವಲ್ಪ ಜಾಗೃತೆ ಇರು. ಯಾಕೆಂದ್ರೆ ಆ ಮನುಷ್ಯ ನನಗೆ ಫೋನ್ ಮಾಡಿ ಹೇಳಿದ, ನಿಮ್ಮ ಉಪನ್ಯಾಸಕಿಯಿಂದಾಗಿ ನನ್ನ ಮನೆ ಒಡೆದೋಯ್ತು. ಆಗ ನಾನು ಹೇಳಿದೆ, ನಿನ್ನ ಮನೆಯನ್ನು ಒಡೆದದ್ದು ನೀನೇ, ನನ್ನ ಉಪನ್ಯಾಸಕಿ ಅಲ್ಲ. ನಿನ್ನ ಮನೆ ಒಡೆದೋಗಿತ್ತು, ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಅವಳು ಕೊಟ್ಟಿದ್ದಾಳೆ, ಅದ್ರಲ್ಲಿ ತಪ್ಪೇನು? ನಾವು ಕಾನೂನು ಕಲಿಸುವವರು, ನಾವು ನ್ಯಾಯಕ್ಕೆ ಪರವಾಗಿ ನಡ್ಕೊಳ್ಳೋದು. ಇದು SDM ಅಸ್ಮಿತೆ. ಎಷ್ಟು ಮಂದಿಗೆ ಈ ವಿಷಯ ಗೊತ್ತಿದೆ? ಇವತ್ತು ಯಾರು ಏನನ್ನೇ ಮಾತಾಡಲಿ, ನಮ್ಮ ನಮ್ಮ ಅನುಭವ ಬಹಳ ವಿಶಿಷ್ಟವಾಗಿರುವಂಥದ್ದು. ಇನ್ನೊಂದು, ಯಾವುದೇ ಸಂಸ್ಥೆಯನ್ನು ಕಟ್ಟುವಾಗ ಆ ಸಂಸ್ಥೆಯನ್ನು ಕಟ್ಟುವ ಮಹಾತ್ಮನ ಅಥವಾ ಮಹಾತ್ಮಳ ದೃಷ್ಟಿಕೋನಲ್ಲಿ ಇದೆ ಅನ್ನೋದಕ್ಕೆ ನಾನೊಂದು ಉದಾಹರಣೆಯನ್ನು ಕೊಡ್ತೇನೆ. ಕಾವಂದರು ನಮ್ಮ ಸಂಸ್ಥೆಗೆ ಸಂದರ್ಶನಕ್ಕಾಗಿ ಬಂದರು. ಅವರು ಪುಣೆಯಲ್ಲಿ ಒಂದು ಬಹಳ ದೊಡ್ಡ ಜೈನ್ ಮಿಲನದಲ್ಲಿ ಭಾಗವಹಿಸುವಾಗ ನನಗೆ ಫೋನ್ ಬಂತು, ಕಾವಂದರು ಊರಲ್ಲಿದ್ದಾರೆ ಅಂತ. ಓಡಿ ಹೋಗಿ ನಾನು ಕರ್ಕೊಂಡು ಬಂದೆ, ಅವರ ಪಾದಸ್ಪರ್ಶ ಇದ್ದರೆ ಸಾಕು ನನ್ನ ಸಂಸ್ಥೆಯಲ್ಲಿ ಅಂತ. ನಿಜವಾಗಿ ಹಾಗೆ ಆಯಿತು. 2012ರಲ್ಲಿ ಅವರು ನಮ್ಮನ್ನು ವಿಸಿಟ್ ಮಾಡಿದ್ದು. ನಮ್ಮೊಂದು ಸಣ್ಣ 11 ರೂಮಿನ ಲಾ ಸ್ಕೂಲ್ ಇತ್ತು ಅದು. ಹೆಸರು ದೊಡ್ಡದು, ಆದರೆ ಲಕ್ಷಣ ಹೀಗಿತ್ತು. ಕಾವಂದರು ಬಂದರು, ಅವರು ಅವರ ಸುರೇಂದ್ರ ಸರ್ ಸಹ ಇದ್ದರು. ನಾವು ಅನೇಕ ವಿಚಾರಗಳನ್ನು ಹಂಚಿಕೊಂಡೆವು. ಆ ವಿನೀತ ಭಾವ, ಇಷ್ಟು ದೊಡ್ಡ ಪ್ರಪಂಚವನ್ನು ನಿರ್ಮಾಣ ಮಾಡಿದ ವ್ಯಕ್ತಿ ಒಂದು ಹೊಸ ವಿದ್ಯಾರ್ಥಿಯ ಹಾಗೆ ನಮ್ಮ ಎದುರು ಕೂತಿದ್ದರು. ಅಷ್ಟು ಒಂದು ಸರಳ ಭಾವ ಮತ್ತು ಒಬ್ಬ ವಿದ್ಯಾರ್ಥಿಯಲ್ಲಿ ಇರುವಂತಹ ಕೌತುಕ, ಅದು ನನಗೆ ನನ್ನನ್ನೊಂದು ಹಿಂಡಿ ಹಿಪ್ಪೆ ಮಾಡಿತು. ಯಾಕೆಂದರೆ ನಾವು ಏನೋ ಒಂದು ತಿಳ್ಕೊಂಡಿದ್ದೇವೆ, ನಮ್ಮ ಇಂಥ ಮಹಾತ್ಮ ನಮ್ಮ ಮುಂದೆ ಒಂದು ಇರುವ ರೀತಿಯಲ್ಲಿ ನಾನು ಅದನ್ನು ಬಹಳವಾಗಿ ಅವರಿಂದ ಕಲ್ತಿದ್ದೇನೆ. ಆಮೇಲೆ ಅವರು ಹೇಳಿದರು, ನೋಡಿ ನೀವು ಇದರ ಶಕ್ತಿಯನ್ನು ಹೇಗೆ ವಿಶಾಲ ಮಾಡ್ತೀರೋ ನಾವು ಸಹ ಹಾಗೆ ವಿಶಾಲ ಮಾಡಬೇಕು. ನಾನು ಹೇಳಿದೆ, ಸರ್ ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು, ಫೀಸ್ ಇಷ್ಟು ಮಾಡ್ಬೋದು, ನಮ್ಮದೇ ಒಂದು ಯೂನಿವರ್ಸಿಟಿ ಮಾಡ್ಬೋದು, ಹೀಗೆ ಹಾಗೆ. ಅವರು ಸುಮ್ಮನಿದ್ರು. ಇವತ್ತಿಗೂ SDMನ ಫೀಸ್ ಇಡೀ ದೇಶದ ಆ ಗುಣಮಟ್ಟದ ಸಂಸ್ಥೆಗಳ ಫೀಸಿಗೆ ಹೋಲಿಸಿದ್ರೆ ಸುಮಾರು 5%. ಇದು ನಮ್ಮ ಜಿಲ್ಲೆಯ ಭಾಗ್ಯವಲ್ಲವೇ? ಅಂದರೆ ಇವತ್ತು ಸರ್ಕಾರ ಮಾತಾಡ್ತಾ ಉಂಟು ಆಕ್ಸೆಸ್, ಈಕ್ವಾಲಿಟಿ, ಎಫೋರ್ಡೆಬಿಲಿಟಿ. ಅವರು ಅದನ್ನು ತುಂಬ ಸರಳ ರೀತಿಯಲ್ಲಿ ಆರಾಮಾಗಿ ಮಾಡಿದ್ದಾರೆ. ಹಾಗಾಗಿ ನಾನು ಅಷ್ಟೆಲ್ಲ ಕನಸುಗಳನ್ನು ಅವರಲ್ಲಿ ಖಂಡಿತವಾಗ್ಲೂ ಅವರವರ ಮೌಲ್ಯದ ಒಂದು ಚೌಕಟ್ಟನ್ನು ಬಿಟ್ಟು ಯೋಚನೆ ಮಾಡ್ತಾರೆ. ಅವ್ರು ಹೇಳಿದರು, ಕಷ್ಟ ಅಲ್ಲ, ಜನರಿಗೆ ಕಷ್ಟ ಅಲ್ಲ ಎಷ್ಟು ಕಾಸ್ಟ್ಲಿ ಆದರೆ. ನೋಡಿ, ನಾವು ಏನು ಕೇಳ್ತಾ ಇದ್ದೇವೆ ಮತ್ತು ಇಲ್ಲಿ ಏನು ನಿಜವಾಗಿ ನಡೆದಿದೆ ಅನ್ನೋದು ಬಹಳ ಮುಖ್ಯ. ನಮ್ಮ ಪ್ರಧಾನಿಯವರೊಂದು ಮಾತು ಹೇಳ್ತಾ ಇದ್ರು, ಯಾವುದೇ ಒಂದು ಸಂಸ್ಥೆಯಲ್ಲಿ ಅನೇಕ ವರ್ಷಗಳು ಬೆಳೆದಾಗ ಅದು ಖಜಾನೆ ಆಗ್ತದೆ, ಪೂಂಜಿ ಅಂತ ಹೇಳ್ತೇವೆ ಹಿಂದಿಯಲ್ಲಿ. ಅಲ್ಲಿ ಅನುಭವದ ಒಂದು ಖಜಾನೆ ಇರ್ತದೆ. ಆ ಅನುಭವದ ಖಜಾನೆ ಮುಂದಿನ ಪರಂಪರೆಗೆ ಬಹಳ ದೊಡ್ಡ ಬಳುವಳಿ. ನೀವು ಮುಂದಿನ ಪರಂಪರೆಗೆ ಬಳುವಳಿಯನ್ನು ಕೊಡಬೇಕಾದ್ರೆ ಮೂರು ದಾರಿಗಳು. ಒಂದು, ಸಂಸ್ಥೆಯನ್ನು ಕಟ್ಟುವುದು ಅಥವಾ ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವುದು. ಎರಡು, ಒಂದು ಪುಸ್ತಕವನ್ನು ಬರೆಯುವುದು. ಮೂರು, ಒಂದು ಆಧ್ಯಾತ್ಮಿಕ ಬೆಳಕನ್ನು ಚೆಲ್ಲುವುದು. ನನ್ನ ದೃಷ್ಟಿಯಲ್ಲಿ ಯಾರೇ ಆದರೂ ತಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿರ್ತಾರೆ. ಪೂಜ್ಯ ಖಾವಂದರು ಆ ಮೂರನ್ನು ಸಾಧಿಸಿದ್ದಾರೆ. ಇದು ವಿಶೇಷ. ಬಹುಶಃ ಒಂದು ಸಾಗರವನ್ನು ನಾವು ಅಳೆಯುವಾಗ ನಾವು ಕಣ್ಣಿಂದ ಅಳಿತೇವೆ ಮತ್ತು ಸಾಗರ ಇಷ್ಟು ಅಂತ ಹೇಳ್ತೇವೆ ಮತ್ತು ಇಷ್ಟು ಆಳ ಅಂತ ಹೇಳ್ತೇವೆ. ಸಾಗರಕ್ಕೆ ಇಳಿದಾಗ ಅದು ಎಷ್ಟು ಆಳ ಅನ್ನೋದು ಅನುಭವ ಆದ ಕೂಡಲೇ ಹೆದರಿಕೆಯಿಂದ ವಾಪಸ್ ಬರ್ತೇವೆ. ಅಥವಾ ನಮ್ಮ ಕೈಯಲ್ಲಿರುವ ಒಂದು ಸಣ್ಣ ಕಪ್ಪಲ್ಲಿ ಆ ಸಾಗರವನ್ನು ತುಂಬಿಸಿ ಹೇಳ್ತೇವೆ, ಸಾಗರ ಇಷ್ಟೇ ಅಂತ. ಅದು ಸಾಗರದ ಸಮಸ್ಯೆ ಇಲ್ಲ, ಅದು ನಮ್ಮ ಸಮಸ್ಯೆ. ಹಾಗಾಗಿ ನನಗೆ SDMನ ಅಸ್ಮಿತೆ ಕೊಟ್ಟಂತಹ ಒಂದು ಸಂಪತ್ತು ಅಥವಾ ಈ ಖಜಾನೆ ಇವತ್ತಿನವರೆಗೆ ನನ್ನನ್ನು ರಕ್ಷಣೆ ಮಾಡಿದೆ. ಇನ್ನು ಆಧ್ಯಾತ್ಮಿಕ ನೆಲೆಯಲ್ಲಿ ಮಾತಾಡೋದಾದ್ರೆ ಅನೇಕ ಜಿಜ್ಞಾಸೆಗಳನ್ನು ನಾವು ಇದೇ SDMನ ಉಜಿರೆಯ ಆಧ್ಯಾತ್ಮಿಕ ಶಿಬಿರದಲ್ಲಿ 2 ದಿನ ರೆಸಿಡೆನ್ಷಿಯಲ್ ಶಿಬಿರ ಇತ್ತು. ಅಲ್ಲಿ ನಾವು ಆ ಆಧ್ಯಾತ್ಮಿಕ ಜಿಜ್ಞಾಸೆಯ ಬಗ್ಗೆ ಮಾತಾಡಿದ್ದೇವೆ. ಕೊನೆಯ ಒಂದು ನನ್ನ ಈ ವಾಕ್ಯ ಏನು ಅಂತ ಹೇಳಿದರೆ, ನಮ್ಮ ಎಲ್ಲ SDM ಸಂಸ್ಥೆಗಳ ಹಳೆ ವಿದ್ಯಾರ್ಥಿಗಳು ತಾವೆಲ್ಲ ಇದ್ದೀರಿ. ನಮ್ಮೆಲ್ಲರಲ್ಲಿ ನ್ಯಾಯಪ್ರಜ್ಞೆ, ಕಾನೂನಿನ ಒಂದು ಪರಿಜ್ಞಾನ ಮತ್ತು ನಾಯಕತ್ವದ ಅವಕಾಶ, ಮಂಗಳೂರಿನಲ್ಲಿ ಅನೇಕ ಉದ್ಯಮಿಗಳಿಗೆ ಪ್ರೇರಣೆಯಾದಂತಹ ಈ ಸಂಸ್ಥೆ ಮತ್ತು ಅನೇಕ ಸ್ಕೂಲ್ಗಳಲ್ಲಿ ಮುಖ್ಯವಾಗಿ ಸಂಯುಕ್ತ ಶಾಲೆಗಳ ಮೂಲಕ ಬದುಕಿನಲ್ಲಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತಹ ಒಂದು ಸಾಗರದಂತಹ ಒಂದು ಅನುಭವವನ್ನು ಕೊಟ್ಟ ಈ ಸಂಸ್ಥೆ ಬಾಳಲಿ, ಬೆಳಗಲಿ, ನಮ್ಮ ಅಸ್ಮಿತೆ ಎಲ್ಲರಿಗೂ ಮಾದರಿಯಾಗಲಿ. ಹಾಗೂ ನನ್ನ ತವರು ಜಿಲ್ಲೆಯಲ್ಲಿ ಮತ್ತು ನನ್ನ ಪಿತೃ ಸಮಾನರಾದ ವೀರೇಂದ್ರ ಹೆಗ್ಗಡೆಯವರ ಇವತ್ತಿನ ಬದುಕಿನಲ್ಲಿ ಅನೇಕ ಅಸಹಜವಾದ ಅನುಭವವನ್ನು ಅಥವಾ ಒಂದು ರೀತಿಯ ಕಿರಿಕಿರಿಯನ್ನು ಉಂಟು ಮಾಡುವಂತಹ ಇವತ್ತಿನ ಈ ಪ್ರಕ್ಷುಬ್ಧ ವಾತಾವರಣ ಏನಿದೆ ಅದೆಲ್ಲವೂ ದಯೆ, ಕ್ಷಮೆ, ಶಾಂತಿಯ ಬೆಳಕಲ್ಲಿ ಶಮನವಾಗಿ ಒಂದು ದೂರದೃಷ್ಟಿಯ ಗುರುದೃಷ್ಟಿಯಿಂದ ನಡ್ಕೊಳ್ಳುವಂತಹ ಸದ್ಬುದ್ಧಿಯನ್ನು ಎಲ್ಲ ನಾಗರಿಕರಿಗೂ ಆ ಮಂಜುನಾಥೇಶ್ವರ ಮತ್ತು ಸ್ವಾಮಿ ಹಾಗೂ ಧರ್ಮದೈವಗಳು ಕರುಣಿಸಲಿ, ನನ್ನ ತವರು ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿ ಅಂತ ಪ್ರಾರ್ಥಿಸ್ತಾ ಎಲ್ಲರಿಗೂ ಧನ್ಯವಾದ.